ಕರ್ನಾಟಕ ರೈತ ಹಸಿರು ಸೇನೆ ಹಾಗೂ ಒಕ್ಕೂಟದ ವತಿಯಿಂದ ಗಣೇಶ್ ಈಡಿಗ ರಾಜ್ಯಾಧ್ಯಕ್ಷರು 44 ವರ್ಷಗಳ ಹಿಂದೆ ರೈತರ ಮೇಲೆ ಗೋಲಿಬಾರ್ ಮಾಡಿದ್ದರು. ಅದಕ್ಕೆ ಖಂಡಿಸಿ ನಾವು ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕಿನಲ್ಲಿ ರೈತರ ಹುತಾತ್ಮ ದಿನಾಚರಣೆಯನ್ನು ಆಚರಿಸಲಾಯಿತು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
बोलो भारत माता की जय! बोलो भारत माता की।
ರೈತ ಹೋರಾಟಕ್ಕೆ, ರೈತ ಚಳವಳಿಗಳಿಗೆ, ರೈತ ಸಂಘಟನೆಗಳಿಗೆ ಜೈ ಜವಾನ್, ಜೈ ಜವಾನ್.
ಏನೇ ಬರಲಿ, ಏನೇ ಬರಲಿ,
ರೈತ ಒಕ್ಕೂಟಕ್ಕೆ.
ಬೇಕೇ ಬೇಕು, ರೈತ ಹೋರಾಟಕ್ಕೆ.
ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲ ಒಕ್ಕೂಟ ಪದಾಧಿಕಾರಿಗಳು ಹಾಗೂ ವಿವಿಧ ಸಂಘಟನೆಗಳ ಜಿಲ್ಲೆ, ಬೇರೆ ಬೇರೆ ಜಿಲ್ಲೆಯಿಂದ ಇವತ್ತೇನ ನವಲಗುಂದ ಪ್ರವಾಸಿ ಮಂದಿರದಲ್ಲಿ ಬರುವ ಜುಲೈ 21ನೇ ತಾರೀಕು ರೈತ ಹುತಾತ್ಮ ದಿನಾಚರಣೆ ಅಂಗವಾಗಿ ಪೂರ್ವ ಸಭೆಯನ್ನು ಕರೆದಿದ್ದಾರೆ. ಈ ಸಭೆಗೆ ನಾವೆಲ್ಲರೂ ಸೇರಿ ಒಂದ ರೈತ ಮುಂದೆ ಬರುವ 21ರ ಒಂದ ರೈತ ಹುತಾತ್ಮರ ದಿನಾಚರಣೆಗೆ ನಾವೆಲ್ಲರೂ ಬೆಂಬಲವಾಗಿ ರಾಜ್ಯಾದ್ಯಂತ ಜನವನ್ನು ತರ್ತು ಅಂತೇಳಿ ಇವತ್ತೇನ ತಾವೆಲ್ಲ ಕೂಡಿ ನಾವು ಮೀಟಿಂಗ್ ಮಾಡಿದ್ದೀವಿ. ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಒಕ್ಕೂಟದ ಪರವಾಗಿ ಇವತ್ತ ಎಲ್ಲ ರಾಜ್ಯದ ಜನತೆಗೆ ಹಾಗೂ ಎಲ್ಲ ಜಿಲ್ಲೆಯ ರೈತ ಕುಲದ ಹಾಗೂ ವಿವಿಧ ಸಂಘಟನೆಯವರಿಗೆ ನಾವು ಮನವಿ ಮಾಡ್ಕೋದಪ್ಪ ಅಂದ್ರ, ಎಲ್ಲ ನವಲಗುಂದಕ್ಕೆ ಬಂದ ಕೇಸಿಂದ ಈ ಒಂದು ರೈತ ಹುತಾತ್ಮ ದಿನಾಚರಣೆಯನ್ನು ಅತಿಯಾದ ಒಂದು ಶಾಂತಯುತವಾಗಿ ರೈತ ಸರ್ಕಾರ ನಮ್ದು ಬರುವವರೆಗೆ ಮತ್ತು ಈಗಿನ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂತ ಕೆಲಸ ಅದೇ ದಿವಸ 21ನೇ ತಾರೀಕು ನಾವು ಮಾಡಬೇಕಂತ ಎಲ್ಲ ನಿರ್ಣಯ ಮಾಡಿದ್ದು. ಅದಕ್ಕಾಗಿ ತಾವೆಲ್ಲರೂ ಬೆಂಬಲ ಕೊಟ್ಟ ಅದೇ ದಿವಸ 11 ಗಂಟೆಗೆ ನವಲಗುಂದಕ್ಕೆ ಬಂದ ಕೇಸಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ನಮ್ಮೆಲ್ಲ ಒಕ್ಕೂಟದ ಪರವಾಗಿ, ಎಲ್ಲ ವಿವಿಧ ಸಂಘಟನೆ ಪರವಾಗಿ, ಕನ್ನಡ ಪರ ಸಂಘಟನೆ ಪರವಾಗಿ ವಿನಂತಿಸಿಕೊಳ್ತಾ ನಾವು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ರೈತ ಸಂಘ.
9 ಗಂಟೆಗೆ ಬರ್ಬೇಕ್ರಿ, 11 ಅಲ್ಲ, 9 ಗಂಟೆ.